ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಬಲಿಯನ ಒಂದು ಹೆಳವತನವನ್ನು ಕೃಷ್ಣ ನಿವಾರಣೆ ಮಾಡ್ತಾನೆ. ಜನಕ್ಕೆಲ್ಲ ಅದನ್ನು ನೋಡಿ ಬಹಳ ಆನಂದ ಆಗುತ್ತೆ. ಆ ನಂತರ ಅಲ್ಲಿಗೆ ಒಂದಿಬ್ಬರು ಜಟ್ಟಿಗಳು ಬರ್ತಾರೆ, ಅಂದರೆ ಮಲ್ಲರು ಬಂದುಬಿಟ್ಟು ದುಶ್ಯಾಸನನ ಕಡೆಯವರು ನಮಗೆ ತೊಂದರೆ ಕೊಟ್ಟರು ಅಂಥೇಳಿ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ದಕ್ಕೆ ಅವರೆಲ್ಲ ಗಾಂಧಾರಕ್ಕೆ ಹೊರಟೋಗ್ತಾರಂತೆ, ಅವರ ಸಾಮಾನನ್ನು ಸಾಗಿಸಿ ಅಂತ ನಮಗೆ ಅಪ್ಪಣೆ ಆಗಿತ್ತು, ಅದರ ಹಾಗೆ ನಾವು ಹೋದ್ವಿ, ನೀವು ನಮಗೆ ಅವಮಾನ ಮಾಡ್ತಾ ಇದ್ದೀರಾ ಅಂತ ಹೇಳಿಬಿಟ್ಟು ನಮ್ಮ ಗಾಡಿಗಳನ್ನು ಕಿತ್ತುಕೊಂಡು ಕೆಲವನ್ನ ಮುರಿದ್ರು ಅಂಥೇಳಿ ಹೇಳ್ತಾರೆ. ಯಾರು ಇದನ್ನು ಮಾಡಿದ್ದು ಅಂತ ಭೀಮ ಕೇಳಿದ್ದಕ್ಕೆ ದುಶ್ಯಾಸನ ಅಂತೇಳಿ ಹೇಳ್ತಾರೆ. ಆಗ ಅಷ್ಟೊಂದು ಧೈರ್ಯ ಇದೆಯಾ ಅವನಿಗೆ ನಿಮ್ಮನ್ನೆಲ್ಲ ಗೋಳಾಡಿಸೋಷ್ಟು ಅಂತ ಹೇಳಿಬಿಟ್ಟು ಭೀಮ ದುಶ್ಯಾಸನನ ಅರಮನೆ ಕಡೆಗೆ ಹೊರಡ್ತಾನೆ. ಬಲಿಯನ ಗಾಡಿಯನ್ನು ನೂಕ್ತಾ ಸೋಮೇಶ್ವರ ಕೂಡ ಹಿಂದೆ ಬರ್ತಾನೆ. ಕೃಷ್ಣನ ದರ್ಶನಕ್ಕೋಸ್ಕರ ಬಂದಿದ್ದ ಜನರ ಗುಂಪು ಕೂಡ ಅವ್ರ ಹಿಂದೆ ಬರುತ್ತೆ. ಮುಂದೇನಾಗುತ್ತೋ ನೋಡೋಣ ಅನ್ನೋ ಒಂದು ಕುತೂಹಲ ಜನರಲ್ಲಿ ಇರುತ್ತೆ. ದುಶ್ಯಾಸನನ ಮತ್ತು ಅವನ ತಮ್ಮಂದರ ಅರಮನೆಗಳ ಹತ್ತಿರಕ್ಕೆ ಭೀಮ ಬರ್ತಾನೆ. ಅಲ್ಲಿ ಕೆಲವು ಗಾಡಿಗಳು ಮುರಿದು ಬಿದ್ದಿರುತ್ತವೆ, ಕೆಲವು ಎತ್ತುಗಳಿಗೂ ಕೂಡ ಪೂರ ಗಾಯ ಆಗಿರುತ್ತೆ. ತುಂಬ ಒಂದು ಕರುಣಾಜನಕವಾದ ದೃಶ್ಯ ಅಲ್ಲಿರುತ್ತೆ. ಏಕೆಂದರೆ ಒಂದಿಬ್ಬರು ಮಲ್ಲರು ನೆತ್ತರಿನ ಮಡುವಿನಲ್ಲಿ ಎಚ್ಚರ ಇಲ್ಲದೆ ಬಿದ್ದಿರ್ತಾರೆ. ಎತ್ತುಗಳು ಕೂಡ ಸಾವಿನ ನೋವನ್ನು ಅನುಭವಿಸ್ತಾ ಉಸಿರಾಡೋಕ್ಕೂ ಆಗದೆ ಬಿದ್ದುಬಿಟ್ಟಿರುತ್ತೆ. ಇನ್ನು ದುಶ್ಯಾಸನನ ಸೌಧದ ಹೆಬ್ಬಾಗಿಲಿಗೆ ಹೋಗ್ಬಿಟ್ಟು ಭೀಮ ಬಾಗಿಲು ತಟ್ತಾನೆ. ಆ ಜಗಳದ ಸುದ್ದಿ ಊರಲ್ಲೆಲ್ಲ ಹರಡುತ್ತೆ. ಜನರ ಗುಂಪು ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾ ಹೋಗುತ್ತೆ. ಸೋದರರ ಕಲಹ ಆಗುತ್ತೆ. ಏನು ನಡೆಯುತ್ತೋ ಇಲ್ಲಿ ವಿಶೇಷ ಅಂತ ನೋಡಲಿಕ್ಕೆ ಎಲ್ಲರಿಗೂ ಕುತೂಹಲ ಇರುತ್ತೆ. ಭೀಮ ಬಾಗಿಲು ತಟ್ತಾನೆ, ಅಲ್ಲಿಂದ ಉತ್ತರ ಇರೋದಿಲ್ಲ. ಗಂಟಲನ್ನು ಎತ್ತರಿಸ್ತಾನೆ. ದುಶ್ಯಾಸನ, ನೀನು ಬಾಗಿಲು ತೆಗೆದಿದ್ದರೆ ಬಾಗಿಲು ಒಡಿತೀನಿ, ಬಾಗಿಲು ಮುಚ್ಕೊಂಡು ಹೇಡಿ ಹಾಗೆ ಉತ್ಕೊಂಡಿದ್ದೀಯಾ, ಬಾಗಿಲು ತೆಗಿ ಅಂತ ಕೂಗ್ತಾನೆ. ಅಷ್ಟರಲ್ಲಿ ಭೀಮನ ಗದೆಯನ್ನು ತಗೊಂಡು ಗೋಪು ಓಡ್ ಬರ್ತಾನೆ. ಆ ಶಕ್ತಿಪೂರ್ಣವಾದ ಗದೆಯನ್ನು ತಗೊಂಡು ಬಾಗಿಲನ್ನು ಭೀಮ ಕುಟ್ತಾನೆ. ಆ ಬಲವಾದ ಏಟಿಗೆ ಇಡೀ ಅರಮನೆಯೇ ಅಲ್ಲಾಡದ ಹಾಗೆ ಆಗತ್ತೆ. ದುಶ್ಯಾಸನ, ಬಾಗಿಲು ತೆಗಿತೀಯೋ ಇಲ್ಲ ಬಾಗಿಲು ಹೊಡಿಲೋ ಅಂದ್ಬಿಟ್ಟು ಇನ್ನೊಮ್ಮೆ ಗದೆಯಿಂದ ಬಾಗಿಲನ್ನು ತಟ್ತಾನೆ. ಕಟ್ಟಡಕ್ಕೆ ಕಟ್ಟಡವೇ ನಡಗದ ಹಾಗೆ ಅನಿಸುತ್ತೆ. ಸ್ವಲ್ಪ ಹೊತ್ತಿನ ಮೇಲೆ ದುಶ್ಯಾಸನ ಬಾಗಿಲು ತೆಗಿತಾನೆ. ಒಳಗಡೆ ಯಾರು ಬಾರದೇ ಇರಲಿ ಅಂದ್ಬಿಟ್ಟು ತೋಳಿಂದ ಅಡ್ಡ ಕಟ್ಕೊಂಡು ಹೊಸಲ ಮೇಲೆ ನಿಂತ್ಕೊಳ್ತಾನೆ. ಏನು ಬೇಕು ನಿನಗೆ? ಇದೇನು ನಿನ್ನ ರಾಕ್ಷಸರ ದೇಶ ಅಲ್ಲ, ಇಲ್ಲಿ ಯಾಕೆ ಬಂದೆ ಅಂತ ಭೀಮನನ್ನು ಕೇಳ್ತಾನೆ. ಆಗ ಭೀಮ ಹೇಳ್ತಾನೆ, ರಾಕ್ಷಸರ ರಾಜ್ಯ ಆಗಿದ್ದರೆ ಚೆನ್ನಾಗಿರ್ತಿತ್ತು, ಆದರೆ ಈ ಹಸ್ತಿನಾವತಿಯಲ್ಲಿ ರಾಕ್ಷಸರಿಗಿಂತ ಅಧಮರಾದ ಅಸುರರು ಇದ್ದೀರಾ ನೀವು. ಕೈಲಾಗದವ್ರ ಮೇಲೆ ಬಿದ್ದು ಆಮೇಲೆ ಬಾಗಿಲು ಹಾಕ್ಕೊಂಡು ಬಚ್ಚಿಟ್ಕೊಳ್ಳುವಂತಹ ಜನ ಅಂತ ಭೀಮ ಮೂದಲಿಸ್ತಾನೆ. ದುಶ್ಯಾಸನನ ತಮ್ಮಂದರು ಕೂಡ ಆಯುಧಗಳನ್ನು ಹಿಡ್ಕೊಂಡು ಅಣ್ಣನ ಹಿಂದೆ ಬಾಗಿಲಿಗೆ ಅಡ್ಡವಾಗಿ ನಿಂತ್ಕೊತಾರೆ.
ಆಗ ಭೀಮ ಹೇಳ್ತಾನೆ, ನೋಡು, ನೀನು ಈ ಜನರಿಗೆ ಕೊಟ್ಟ ಸಂಕಟ ನೋವುಗಳಿಗೆ ಪರಿಹಾರ ಕೊಡಬೇಕು ಅಂತ ಅವರ ಮುಖ್ಯಸ್ಥನಾದ ಈ ಬಲಿಯ ಕೇಳ್ತಾ ಇದ್ದಾನೆ. ಅವರ ಗಾಡಿಗಳನ್ನು ನೀನು ಚೂರು ಚೂರು ಮಾಡಾಕಿದೀಯಾ, ಅವರ ಎತ್ತುಗಳನ್ನು ಕೂಡ ಕೊಂದುಬಿಟ್ಟಿದ್ಯಾ, ಕೆಲವನ್ನ ಗಾಯ ಮಾಡಿದ್ಯಾ, ಇದಕ್ಕೆಲ್ಲ ನೀನು ಬದಲು ಕೊಡಬೇಕು ಅಂಥೇಳಿ ಕೇಳ್ತಾನೆ. ಆಗ ದುಶ್ಯಾಸನ ಹೇಳ್ತಾನೆ, ಬಲಿಯ ಯಾರು ನಮ್ಮನ್ನು ಹೀಗೆ ಕೇಳೋಕ್ಕೆ, ನಾವೇನು ಬೇಕಾದರೂ ಮಾಡ್ಬೋದು ಅಂತ ತಿರಸ್ಕಾರದಿಂದ ದುಶ್ಯಾಸನ ಹೇಳ್ತಾನೆ. ಆಗ ದುಶ್ಯಾಸನ, ಅನಾವಶ್ಯಕವಾಗಿ ನೀನು ಮಲ್ಲರನ್ನು ನೋಯಿಸ್ತಾ ಇದೀಯಾ ಅಂತ ಭೀಮ ಹೇಳ್ತಾನೆ. ಆಗ ದುಶ್ಯಾಸನ ಹೇಳ್ತಾನೆ, ಈ ಹಾಳು ಮಲ್ಲರು ನಮ್ಮನ್ನು ಗೇಲಿ ಮಾಡೋಕ್ಕೆ ಅಂತ ಬಂದರು, ನಮ್ಮ ಸಾಮಾನುಗಳನ್ನು ಗಾಂಧಾರಕ್ಕೆ ಒಯ್ಯೋಕ್ಕೆ ಬಂದಿದ್ದೀವಿ ಅಂತ ಹೇಳಿದ್ರು ಅಂಥೇಳಿ ದುಶ್ಯಾಸನ ಹೇಳ್ತಾನೆ. ಗಾಂಧಾರಕ್ಕೆ ನಿಮ್ಮ ಸಾಮಾನನ್ನು ತಗೊಂಡು ಹೋಗೋಕ್ಕೆ ನೀನು ಕರೆಸಿರ್ಬೇಕು ಅವರನ್ನು ಅಂತ ಭೀಮ ಒರಟಾಗಿ ಹೇಳ್ತಾನೆ. ಇಷ್ಟೊತ್ತಿಗೆ ಜನರ ಗುಂಪು ಇನ್ನೂ ಹೆಚ್ಚಾಗ್ತಾ ಇರುತ್ತೆ. ಕುರು ರಾಜಕುಮಾರರು ಹಸ್ತಿನಾಪುರವನ್ನು ಬಿಡೋ ಯೋಚನೆ ಮಾಡಿದ್ದಾರೆ ಅನ್ನೋ ಮಾತು ಕೇಳಿ ಜನಕ್ಕೆಲ್ಲ ಆಶ್ಚರ್ಯ ಆಗುತ್ತೆ. ಇಲ್ಲ, ನಾನು ಹೇಳಿ ಕಳಿಸ್ಲೇ ಇಲ್ಲ, ಜೊತೆಗೆ ನಾವು ಎಲ್ಲಿ ಹೋದ್ರೆ ಅವ್ರಿಗೇನು ಅಂತ ದುಶ್ಯಾಸನ ಹೇಳ್ತಾನೆ. ಆಗ ಭೀಮ ಹೇಳ್ತಾನೆ, ನೀನು ಮಲ್ಲರಿಗೆ ಹೇಳಿ ಕಳಿಸ್ಲೇ ಇಲ್ಲ ಅಂದರೆ ಅವರಾಗ ಅವ್ರು ಯಾಕೆ ಇಲ್ಲಿಗೆ ಬರ್ತಾರೆ? ಸುಳ್ಳು ಹೇಳದೆ ನಿಜವನ್ನು ಹೇಳು, ನೀವು ಗಾಂಧಾರಕ್ಕೆ ಹೊರಟಿದ್ದೀರಾ ಅಂತ ಭೀಮ ಕೇಳ್ತಾನೆ. ಆಗ ಅಹಂಕಾರದಿಂದ ದುಶ್ಯಾಸನ ಹೇಳ್ತಾನೆ, ನಿನ್ನ ಪ್ರಶ್ನೆಗೆ ನಾನು ಯಾಕೆ ಉತ್ತರ ಕೊಡಬೇಕು, ನೀನು ಯಾರು ನಮ್ಮನ್ನು ಕೇಳೋಕ್ಕೆ ಅಂತ. ಆಗ ಭೀಮ ಜೋರಾಗಿ ಎಲ್ಲರಿಗೂ ಕೇಳೋ ಹಾಗೆ ಹೇಳ್ತಾನೆ, ನಾನು ಯಾರು ಯಾಕೆ ಗೊತ್ತಿಲ್ವ ನಿನಗೆ, ನಾನು ನಿನ್ನ ಹಿರಿಯ ಅಣ್ಣ ಅಂತ. ಇನ್ನು ಕೇಳಬೇಕೇನು ನಿನಗೆ ನನ್ನ ವಿಷಯ? ನೋಡು, ನಾನು ರಾಕ್ಷಸರ ರಾಜ ಆದ ವೃಕೋದರ, ಭರತ ಚಕ್ರವರ್ತಿಯ ವಂಶಜ ನಾನು, ಧರ್ಮ ಸಂಸ್ಥಾಪನೆಯ ಕರ್ತವ್ಯವನ್ನು ಕೂಡ ನಾನು ಹೊತ್ಕೊಂಡಿದ್ದೀನಿ. ನೀನು ಇಷ್ಟು ಹೊತ್ತು ಈ ಮಲ್ಲರನ್ನೆಲ್ಲ ಕ್ರೂರವಾಗಿ ನೋಯಿಸಿದೆಯಲ್ಲ, ಅವ್ರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ನಾನು, ಅದಕ್ಕೆ ಬಂದಿದ್ದೀನಿ ಅಂತೇಳಿ ಹೇಳ್ತಾನೆ. ದುಶ್ಯಾಸನ ಭೀಮನ ಮುಖಕ್ಕೆ ಬಾಗಿಲನ್ನು ಮುಚ್ಚಬೇಕು ಅಂತ ಯೋಚನೆ ಮಾಡ್ಕೊಳ್ತಾನೆ. ಅಷ್ಟರಲ್ಲಿ ಭೀಮ ಹೊಸಲ ಮೇಲೆ ಕಾಲಿಟ್ಟು ಅಡ್ಡ ನಿಂತ್ಕೊಳ್ತಾನೆ. ನೋಡು, ಇದ್ದದ್ದನ್ನು ಇದ್ದ ಹಾಗೆ ಹೇಳು, ಗಾಂಧಾರಕ್ಕೆ ಹೋಗೋ ಯೋಚನೆ ಇತ್ತೋ ಇಲ್ವೋ ನಿನಗೆ ಅಂತ ಬೆದರಿಸೋದನ್ನಲ್ಲಿ ಕೇಳ್ತಾನೆ. ಆಗ ದುಶ್ಯಾಸನ ಬಾಗಿಲನ್ನು ಪೂರ್ಣ ಹಾಕೋಕ್ಕೆ ಅಂತ ಪ್ರಯತ್ನ ಮಾಡ್ತಾನೆ. ನಿನಗೇನು ಸಂಬಂಧಿಸಿದ್ದಲ್ಲ ಅದು ಅಂತಾನೆ. ನನಗೆ ಪೂರ್ವ ಸಂಬಂಧ ಇದೆ, ನಿನಗೆ ಗಾಂಧಾರಕ್ಕೆ ಹೋಗೋ ಉದ್ದೇಶ ಇದ್ದರೆ ಈ ಬಡಜನಕ್ಕೆ ಹೇಗೆ ಗೊತ್ತಾಗುತ್ತದು? ಯಾರಿಗಾದರೂ ಹೇಳಿದ್ಯೇ ನೀನು? ತಾತನಿಗೆ ಹೇಳಿದ್ಯಾ ಅಥವಾ ದೊಡ್ಡಪ್ಪಂಗೆ ಏನಾದರೂ ಹೇಳಿದ್ಯಾ? ಹಸ್ತಿನಾಪುರವನ್ನು ಬಿಟ್ಟು ನಾವು ಗಾಂಧಾರಕ್ಕೆ ಹೋಗ್ತೀವಿ ಅಂತ ಹೇಳಿದ್ಯೇನು ನೀನು ಅಂತ ಮತ್ತೆ ಮತ್ತೆ ಕೇಳ್ತಾನೆ. ಆಗ ಜನರ ಗುಂಪಿಗೆ ಸ್ವಲ್ಪ ಸ್ವಲ್ಪ ಅರ್ಥ ಆಗ್ತಾ ಹೋಗುತ್ತೆ. ಅಂದರೆ ಧರ್ಮರಾಯನಿಗೆ ಪಟ್ಟ ಕಟ್ಟಿದ್ರೆ ದುಶ್ಯಾಸನ ಮತ್ತು ಅವನ ತಮ್ಮಂದಿರು ಗಾಂಧಾರಕ್ಕೆ ಹೋಗೋಕ್ಕೆ ನಿರ್ಧಾರ ಮಾಡಿದ್ದಾರೆ ಅನ್ನೋ ವಿಷಯ ಅವ್ರಿಗೆ ಆಶ್ಚರ್ಯ ಉಂಟು ಮಾಡುತ್ತೆ. ಆಗ ದುಶ್ಯಾಸನ ಏನು ಮಾತಾಡೋದಿಲ್ಲ. ಮತ್ತೆ ಭೀಮ ಕೇಳ್ತಾನೆ, ಸರಿಯಾಗಿ ಉತ್ತರ ಕೊಡು ನೀನು, ಗಾಂಧಾರಕ್ಕೆ ಹೋಗ್ತೀನಿ ಅಂತ ತಾತಂಗೆ ಹೇಳಿದ್ಯಾ ನೀನು ಅಂತ. ಆಗಲೂ ಅವನೇನು ಮಾತಾಡಲ್ಲ, ಮೌನವಾಗಿ ಅಟ್ಟಹಾಸವಾಗಿ ನಿಂತಿರ್ತಾನೆ.
ನೀನು ಹೇಳಿರಬೇಕು, ಇಲ್ಲಿದ್ದರೆ ಆ ಮಲ್ಲರು ಅವರಾಗವ್ರು ಯಾಕೆ ಬರ್ತಾರೆ? ಈಗ ನಿನ್ನಿಂದ ಅವ್ರಿಗೆಲ್ಲ ನಷ್ಟ ಆಗಿದೆ, ಅದನ್ನು ನೀನು ತುಂಬಿಕೊಡು ಅಂತ ಭೀಮ ಕೇಳ್ತಾನೆ. ಆಗ ದುಶ್ಯಾಸನ ಹೇಳ್ತಾನೆ, ನೋಡು, ನಮಗೂ ಮಲ್ಲರಿಗೂ ಸೇರಿದ ವಿಷಯ ಅದು, ನೀನು ಯಾಕೆ ಮಧ್ಯೆ ಬಾಯಿ ಹಾಕ್ತೀಯಾ, ನಿನಗೆ ನಾನು ಏನು ಹೇಳೋದಿಲ್ಲ ಅಂತ ದುಶ್ಯಾಸನ ಅಬ್ಬರಿಸ್ತಾನೆ. ಆಗ ಭೀಮ ಹೇಳ್ತಾನೆ, ನೋಡು, ಈ ವಿಷಯದಲ್ಲಿ ನನಗೆ ಆಸಕ್ತಿ ಇದೆ, ಸರಿ, ನೀನಾಗಿ ನೀನು ಉತ್ತರ ಕೊಡೋವರೆಗೂ ನಾನು ಇಲ್ಲೇ ನಿಂತಿರ್ತೀನಿ, ಉತ್ತರ ಹೇಳೋವರೆಗೂ ನೀನು ನನ್ನ ಎದುರಿಗೆ ನಿಂತಿರಬೇಕು, ನೀನೇನಾದರೂ ಸ್ವಲ್ಪ ಕದಲಿದ್ರೆ ನಿನ್ನ ಈ ಮನೆಯನ್ನು ನಿನ್ನ ತಲೆ ಮೇಲೆ ಕೆಡವು ಬಿಡ್ತೀನಿ ಅಂತ ಕೂಗ್ತಾನೆ. ಈ ಸಂದರ್ಭ ಬಹಳ ಅಡ್ಡ ತಿರುಗ್ತಿದೆ, ತುಂಬ ಸ್ವಾರಸ್ಯವಾಗಿದೆ ಪ್ರಸಂಗ ಅಂತ ಜನರ ಗುಂಪು ಕುತೂಹಲಗೊಳ್ಳುತ್ತೆ. ಆಗ ಈ ಕಡೆ ದುಶ್ಯಾಸನ ಮತ್ತು ಭೀಮ ಇಬ್ಬರು ಒಬ್ಬರಿಗೆ ಒಬ್ಬರು ಮಣಿಬಾರ್ದು ಅನ್ನೋ ದೃಢ ನಿರ್ಧಾರದಿಂದ ಎದುರು ಬದುರು ನಿಂತ್ಕೊಂಡಿರ್ತಾರೆ. ಅಷ್ಟರಲ್ಲಿ ಮಂತ್ರಿ ವಿದುರ ಅಲ್ಲಿಗೆ ಬರ್ತಾನೆ. ಅವನ ಜೊತೆಗೆ ಒಂದು 4 ಜನ ಬಿಲ್ಲುಗಾರರು ಕೂಡ ಇರ್ತಾರೆ. ಅವರ ಹಿಂದೆ ಒಂದು ಮಹಾಧನಸ್ಸು ಮತ್ತು ಬತ್ತಳಿಕೆಯಲ್ಲಿದ್ದ ಬಾಣಗಳು ಎಲ್ಲವನ್ನು ಹೆಗಲ ಮೇಲೆ ಇಟ್ಟುಕೊಂಡು ಅರ್ಜುನ ಕೂಡ ಬರ್ತಾ ಇರ್ತಾನೆ. ವಿದುರ ಹಸ್ತಿನಾಪುರದಲ್ಲಿ ತುಂಬ ಮುಖ್ಯನಾದ ಒಬ್ಬ ಮಂತ್ರಿಯಾಗಿರ್ತಾನೆ. ಎಲ್ಲರೂ ಅವನಿಗೆ ದಾರಿ ಬಿಡ್ತಾರೆ. ಅವನು ಸ್ವಲ್ಪ ನಸುಕಪ್ಪು ಬಣ್ಣ ಇರ್ತಾನೆ, ಗಿಡ್ಡ ಮೂಗಿರುತ್ತೆ, ಕಣ್ಣುಗಳು ವಿಶಾಲವಾಗಿರುತ್ತೆ, ವಿನಯದ ಕಿರುನಗೆ ಬೀರ್ತಾ ಇರ್ತಾನೆ, ತುಂಬ ಸಾಧು ಮನುಷ್ಯ. ಹಾಗಾಗಿ ಹಸ್ತಿನಾಪುರದಲ್ಲಿ ಅವನು ಎಲ್ಲರಿಗೂ ಚಿರಪರಿಚಿತ ಆಗಿರ್ತಾನೆ. ಅವನ ಜೊತೆಗೆ ತುಂಬ ಔದಾರ್ಯ ಇರುತ್ತೆ ಅವನ ಒಂದು ಸಲಹೆಯನ್ನು ಭೀಷ್ಮರು ಕೂಡ ಕೇಳ್ತಾ ಇರ್ತಾರೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಇನ್ನು ಈ ಭೀಮ ಮಂತ್ರಿ ಕಡೆ ತಿರುಗ್ತಾನೆ. ಮಂತ್ರಿ ಅಂದರೆ ಅವನಿಗೆ ಚಿಕ್ಕಪ್ಪ ಕೂಡ ಆಗಬೇಕು ಅವರು. ವಿದುರ ಚಿಕ್ಕಪ್ಪ, ದುಶ್ಯಾಸನ ಮತ್ತು ಅವನ ತಮ್ಮಂದರು ಏನು ಮಾಡಿದ್ದಾರೆ ನೀವೇ ನೋಡಿ ಬನ್ನಿ. ಅಣ್ಣನಿಗೆ ರಾಜ್ಯಾಭಿಷೇಕ ಆಗತ್ತೆ ಅನ್ನೋದನ್ನು ಕೇಳಿ ಇವರು ಹಸ್ತಿನಾಪುರವನ್ನು ಬಿಟ್ಟು ಗಾಂಧಾರಕ್ಕೆ ಹೋಗಬೇಕು ಅಂತ ಇದ್ರಂತೆ. ತಮ್ಮ ಸಾಮಾನನ್ನು ಸಾಗಿಸೋಕ್ಕೆ ಗಾಡಿಗಳನ್ನು ತರಬೇಕು ಅಂತ ಮಲ್ಲರಿಗೆ ಅಪ್ಪಣೆ ಮಾಡಿದ್ದಾರೆ. ಅವರು ಬಂದಾಗ ಈ ಅಣ್ಣ ತಮ್ಮಂದ್ರುಗಳು ಆ ಬಡಪಾಯಿ ಮಲ್ಲರನ್ನು ಹೊಡೆದಿದ್ದಾರೆ, ಅನೇಕರಿಗೆ ಗಾಯ ಮಾಡಿದ್ದಾರೆ, ಒಬ್ಬನನ್ನು ಸಾಯಿಸೇ ಬಿಟ್ಟಿದ್ದಾರೆ, ಅವರ ಎತ್ತುಗಳನ್ನು ಕೂಡ ಕೊಂದಿದ್ದಾರೆ, ಅವಕ್ಕೂ ಗಾಯ ಮಾಡಿದ್ದಾರೆ, ಗಾಡಿಗಳನ್ನು ಮುರಿದು ಹಾಕಿದ್ದಾರೆ. ಈ ಮಲ್ಲರಿಗೆ ನ್ಯಾಯದಾನ ಮಾಡಿ ಪರಿಹಾರವನ್ನು ಕೊಡಿ ಅಂತ ನಾನು ಕೇಳ್ತಾ ಇದ್ದೀನಿ. ಒಂದು ವೇಳೆ ಅವ್ರು ಮಾಡೋಕ್ಕಾಗದೇ ಇದ್ದರೆ ಈ ಅರಮನೆಯನ್ನು ನಾನು ನೆಲಸಮ ಮಾಡ್ತೀನಿ ಅಂತ ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ ಅಂತ ತನ್ನ ಪರವಾದ ವಾದವನ್ನು ತಿಳಿಸ್ತಾನೆ. ಆಗ ವಿದುರ ತನ್ನ ಮೃದುವಾದ ಧ್ವನಿಯಲ್ಲಿ ಹೇಳ್ತಾನೆ, ರಾಜ್ಕುಮಾರ, ನೀನು ಏನು ಮಾಡೋದು ಬೇಕಿಲ್ಲ ಅಂತ ಹೇಳಿಬಿಟ್ಟು ದುಶ್ಯಾಸನನ ಕಡೆಗೆ ತಿರುಗ್ತಾನೆ. ನೋಡು, ಅಜ್ಜ ಹೇಳಿದ್ದಾರೆ, ನೀನು ಅವರ ಅಪ್ಪಣೆಯನ್ನು ನಿನಗೆ ಹೇಳಕ್ಕೆ ಹೇಳಿದ್ದಾರೆ. ದುಶ್ಯಾಸನ ನಿನಗೆ ಮತ್ತು ನಿನ್ನ ತಮ್ಮಂದರಿಗೆಲ್ಲರಿಗೂ ಕೂಡ ಹೇಳು ಅಂತೇಳಿ ಹೇಳಿದ್ದಾರೆ. ಬಲಿಯನಿಗೆ ನೀವು ಮಾಡಿರೋ ನಷ್ಟಕ್ಕೆ ಜೊತೆಗೆ ಪ್ರಾಣವನ್ನು ನಾಶ ಮಾಡಿದ್ದಕ್ಕೆ ಎಲ್ಲಕ್ಕೂ ಸರಿಯಾದ ಪರಿಹಾರವನ್ನು ನೀವು ಈಗಲೇ ಕೊಡಬೇಕು. ಕೂಡಲೇ ಮಾಡದೇ ಇದ್ದರೆ ಬಲಿಯ ತನ್ನ ಕಡೆಯ ಮಲ್ಲರನ್ನೆಲ್ಲ ನಿಮ್ಮ ಸೇವೆಯಿಂದ ಹಿಂತಗೋಬೇಕು, ಹೀಗಂತ ಅವನಿಗೂ ಹೇಳು ಅಂತ ನನಗೆ ಅಪ್ಪಣೆ ಮಾಡಿದ್ದಾರೆ. ನೀವು ಪರಿಹಾರ ಕೊಡೋವರೆಗೂ ಕುರುಕುಲದವರು ಯಾರೂ ನಿಮ್ಮ ಸಂಪರ್ಕವನ್ನು ಇಟ್ಕೊಳ್ಳಲ್ಲ, ಹಸ್ತಿನಾಪುರದ ಜನ ಕೂಡ ನಿಮ್ಮ ಸಂಗಡ ಸಂಬಂಧವನ್ನು ಇಟ್ಕೋಕೂಡ್ದು ಅಂತ ಅಜ್ಜ ಹೇಳಿದ್ದಾರೆ. ನೀವು ಒಂಥರ ಬಹಿಷ್ಕೃತರಾಗಿ ಇರಬೇಕಾಗತ್ತೆ, ಇಲ್ಲಾಂದರೆ ಬಲಿಯ ಮತ್ತು ಅವನ ಪಂಗಡದವ್ರಿಗೆ ನೀವು ಪರಿಹಾರವನ್ನು ಕೊಡಬೇಕು ಅಂತ ವಿದುರ ಹೇಳ್ತಾನೆ. ಇದನ್ನು ಕೇಳಿಬಿಟ್ಟು ದುಶ್ಯಾಸನನ ಬಣ್ಣ ಇಳಿದು ಹೋಗುತ್ತೆ. ಆಗ ಭೀಮ ಹೇಳ್ತಾನೆ, ದುಶ್ಯಾಸನ, ಇದು ಅಜ್ಜ ಅವರ ಅಪ್ಪಣೆ, ನೀನು ಇದನ್ನು ಪಾಲಿಸ್ತೀಯೋ ಇಲ್ವೋ ಅಂತ. ಅವನ ಧ್ವನಿ ಗಡಸಾಗಿರುತ್ತೆ, ಏನು ಮಾತಾಡಲಿಕ್ಕೂ ದುಶ್ಯಾಸನನಿಗೆ ತೋಚೋದಿಲ್ಲ. ಆಗ ಭೀಮ ಕೂಡ ಇನ್ನೂ ಒಂದು ಹೆಜ್ಜೆ ಮುಂದೆ ಇಡ್ತಾನೆ, ಇನ್ನೇನು ಅವನ ಮೇಲೆ ಬಿದ್ದೇ ಬಿಡ್ತಾನೆ ಅನ್ನೋ ಹಾಗೆ. ನೋಡು, ಪೂಜ್ಯ ತಾತನ ಅಪ್ಪಣೆಗಳನ್ನು ನೀನು ನಡೆಸ್ತೀಯೋ ಇಲ್ವೋ, ಈಗ ತಕ್ಷಣ ಉತ್ತರ ಹೇಳಬೇಕು ನೀನು ಅಂತ. ದುಶ್ಯಾಸನನಿಗೆ ಸಿಟ್ಟು ಹೆಚ್ಚಾಗುತ್ತೆ, ಏನು ಮಾತಾಡಬೇಕು ಅಂತ ಗೊತ್ತಾಗದೆ ತುಟಿ ಅದರುತ್ತೆ, ಮಾತೇ ಹೊರಗೆ ಬರೋದಿಲ್ಲ. ಅಲ್ಲಿದ್ದವರೆಲ್ಲರೂ ತಾತನ ಅಪ್ಪಣೆಯನ್ನು ಕೇಳಿದ್ದಾರೆ. ವಿದುರ ಕೂಡ ಉತ್ತರಕ್ಕೋಸ್ಕರ ಅಲ್ಲಿ ಕಾಯ್ತಾ ಇದ್ದಾನೆ, ಭೀಮ ಕೂಡ ಕಾಯ್ತಾ ಇದ್ದಾನೆ. ತನಗೇನು ಬೇಕಾದರೂ ಅವನು ಮಾಡಬಹುದು, ಇನ್ನೇನು ಮಾಡಬೇಕು ತೋಚದೆ ಅವನು ಕೊನೆಗೆ ಸಣ್ಣ ಧ್ವನಿಯಲ್ಲಿ ಹೇಳ್ತಾನೆ, ತಾತ ಹೇಳಿದ ಹಾಗೆ ನಾನು ಕೇಳ್ತೀನಿ, ಬಲಿಯನಿಗೆ ಪರಿಹಾರವನ್ನು ಕೊಡ್ತೀನಿ ಅಂತೇಳಿ ಹೇಳ್ತಾನೆ. ದುಶ್ಯಾಸನನ ಈ ಮಾತುಗಳನ್ನು ಕೇಳಿ ಎಲ್ಲರಿಗೂ ಸಂತೋಷ ಆಗತ್ತೆ. ಎಲ್ಲರೂ ತಮ್ಮ ತಮ್ಮ ಬಿಡಾರಗಳ ಕಡೆಗೆ ಹೊರಡ್ತಾರೆ. ಆ ದಿನ ಕಳೆಯುತ್ತೆ, ರಾತ್ರಿ ಆಗತ್ತೆ. ಅರಮನೆ ಬಯಲಲ್ಲಿದ್ದ ಪಂಜುಗಳೆಲ್ಲ ಒಂದೊಂದಾಗಿ ಆರುತ್ತವೆ. ಕೃಷ್ಣ, ಉದ್ಧವ, ಸಾತ್ಯಕಿ ಇವ್ರ ಜೊತೆಗೆ ಭೀಮ ಬಲಿಯನ ಅಖಾಡದ ಕಡೆಗೆ ಹೊರಡ್ತಾನೆ. ಪಂಜು ಹಿಡಿದು ಅವ್ರಿಗೆ ಗೋಪು ದಾರಿ ತೋರಿಸ್ತಾ ಇರ್ತಾನೆ. ಕೃಷ್ಣನ ಅಂಗರಕ್ಷಕರಾಗಿ ಇಬ್ಬರು ಗರುಡರು ಅವ್ರ ಹಿಂದೆ ಬರ್ತಾ ಇರ್ತಾರೆ. ಎಲ್ಲರೂ ಅಖಾಡಕ್ಕೆ ಬರ್ತಾರೆ. ಜ್ಯೇಷ್ಠ ಮಲ್ಲರು, ಗಂಡಸರು, ಹೆಂಗಸರು, ಮಕ್ಕಳು ಎಲ್ಲರೂ ತಮ್ಮ ತಮ್ಮ ಗುಡಿಸಲುಗಳ ಮಧ್ಯೆ ಇದ್ದ ಕುಸ್ತಿ ಕಣದ ಹತ್ರ ಸೇರಿರ್ತಾರೆ. ಅವರಲ್ಲಿ ಅನೇಕರ ಕೈಯಲ್ಲಿ ಪಂಜುಗಳಿರುತ್ತೆ, ಅವುಗಳ ಬೆಳಕು ಅಲ್ಲೆಲ್ಲ ಹರಡಿರುತ್ತೆ. ಅಲ್ಲಿ ಮಕ್ಕಳುಗಳಲ್ಲಿ ಒಬ್ಬರ ಆಸರೆಯನ್ನು ಪಡೆದು ಬಲಿಯ ನಿಂತ್ಕೊಂಡಿರ್ತಾನೆ. ಬಲು ದುರ್ಬಲನಾಗಿರ್ತಾನೆ, ಆದರೂ ಕೂಡ ಆ ಗುಂಪಿನ ಯಜಮಾನನ ಹಾಗೆ ಮುಂದೆ ನಿಂತಿರ್ತಾನೆ. ಮೊದಲಿಗೆ ಬಂದ ಕೃಷ್ಣನ ಪಾದಕ್ಕೆ ಅವನು ಅಡ್ಡ ಬೀಳ್ತಾನೆ. ಆ ಅಖಾಡದ ಮುಂದೆ ಒಂದು ಮಹಾದೇವನ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೆ. ಪಕ್ಕದಲ್ಲಿ ಜಗನ್ಮಾತೆ ಅಂಬೆಯ ಮಣ್ಣಿನ ಮೂರ್ತಿಯನ್ನು ಕೂಡ ಇಟ್ಟಿರ್ತಾರೆ. ಸುತ್ತಲೂ ಗದೆಗಳನ್ನು ಅಲಂಕಾರವಾಗಿ ಇಟ್ಟಿರ್ತಾರೆ. ಪಕ್ಕದಲ್ಲಿ ಒಂದು ನುಣುಪಾದ ಮಲ್ಲಗಂಬ ಇರುತ್ತೆ. ವಿಧಿಗಳನ್ನೆಲ್ಲ ಆಗಲೇ ಮಾಡಿ ಮುಗಿಸಿರ್ತಾರೆ. ಕೊನೆ ಮಂಗಳಾರತಿ ಒಂದು ಬಾಕಿ ಇರುತ್ತೆ. ಕೃಷ್ಣ ಮತ್ತು ಅವನ ಸಂಗಾತಿಗಳು ಆ ದಿವ್ಯ ದಂಪತಿಗಳಿಗೆ ಪೂಜೆ ಸಲ್ಲಿಸ್ತಾರೆ, ಕರ್ಪೂರ ಬೆರಗ್ತಾರೆ. ಆಮೇಲೆ ಕೃಷ್ಣನನ್ನು ಆರತಿ ಮಾಡುವಂಥ ಬಲಿಯ ಕೇಳಿದಾಗ ಕೃಷ್ಣ ವಿಧಿಪೂರ್ವಕವಾಗಿ ಮಂತ್ರಗಳನ್ನು ಹೇಳಿಕೊಂಡು ಅವರಿಬ್ಬರಿಗೂ ಆರತಿ ಮಾಡ್ತಾನೆ. ಎಲ್ಲರೂ ಕೈ ಚಪ್ಪಾಳೆಯನ್ನು ತಟ್ತಾ ಅವನು ಹೇಳೋ ಮಂತ್ರಗಳಿಗೆ ಸರಿಯಾಗಿ ಚಪ್ಪಾಳೆ ತಟ್ತಾರೆ. ಜಗನ್ಮಾತೆಯ ಸ್ತೋತ್ರನೂ ಮುಗಿಯುತ್ತೆ, ಆರತಿ ಮುಗಿಯುತ್ತೆ. ಗೋಪು ಆ ತಟ್ಟೆನ ತಗೊಂಡು ಎಲ್ಲರ ಮುಂದೆ ಹಿಡಿತಾನೆ. ಎಲ್ಲರೂ ಶ್ರದ್ಧಾಭಕ್ತಿಗಳಿಂದ ತಮ್ಮ ತಮ್ಮ ಅಂಗೈಗಳನ್ನು ಅದರ ಮೇಲೆ ಆಡಿಸಿ ಕಣ್ಣುಗಳಿಗೆ ಒತ್ಕೊಳ್ತಾರೆ. ಆಗ ಬಲಿಯ ಕೇಳ್ತಾನೆ, ಪ್ರಭು ಇನ್ನೊಂದೇ ಒಂದು ಅನುಗ್ರಹ ಅಂತ ಕೇಳ್ತಾನೆ. ಕೃಷ್ಣನಿಗೆ ನಗು ಬರುತ್ತೆ, ನಗುತ್ತಾನೆ. ನೀನು ಏನು ಕೇಳ್ತೀಯ ಅಂತ ನನಗೆ ಗೊತ್ತಿದೆ, ಈಗ ನಾನು ಬಟ್ಟೆ ಬದಲಾಯಿಸ್ಕೊಂಡು ಬರ್ತೀನಿ, ನನ್ನ ಜೊತೆಗೆ ಯಾರು ಕುಸ್ತಿ ಆಡೋದು ಅಂತ ಕೇಳ್ತಾನೆ. ಆಗ ಸೋಮೇಶ್ವರ ಮುಂದುವರ್ತಾನೆ, ಪ್ರಭು ನಿನ್ನ ಜೊತೆ ಮಲ್ಲಯುದ್ಧ ಮಾಡೋ ಗೌರವ ನನಗಿರಲಿ ಅಂತ ಹೇಳಿಬಿಟ್ಟು ಗೋಪು ಕೃಷ್ಣನನ್ನು ಬಲಿಯನ ಮನೆಗೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಬಟ್ಟೆ ಬದಲಾಯಿಸ್ತಾನೆ ಕೃಷ್ಣ. ಮಲ್ಲಯುದ್ಧಕ್ಕೆ ಬೇಕಾದ ಬಿಗಿಯಾದ ಒಂದು ದಟ್ಟಿಯನ್ನು ಧರಿಸ್ತಾನೆ. ಕೃಷ್ಣ ಮನೆಯಿಂದ ಹೊರಗಡೆಗೆ ಬಂದಾಗ ಅವನ ಕೂದಲನ್ನು ತಲೆ ಮೇಲೆ ಶಿಕೆಯಾಗಿ ಕಟ್ಕೊಂಡಿರ್ತಾನೆ. ಸುದೃಢವಾದ ತರುಣಿಯ ಮೈ ಹಾಗೆ ನುಣುಪಾಗಿ ಮೃದುವಾಗಿ ಅವನ ಮೈ ಇರುತ್ತೆ. ಕಣ್ಣಿಗೆ ಯಾವುದೇ ಮಾಂಸಖಂಡಗಳು ಎದ್ದು ಕಾಣುವಷ್ಟು ದಟ್ಟವಾಗಿರೋದಿಲ್ಲ. ಆದರೂ ಕೂಡ ಅವನಲ್ಲಿ ಅಷ್ಟೊಂದು ಬಲ ಇದೆಯಾ ಅಂತ ಯಾರಿಗೂ ಊಹೆ ಮಾಡೋಕ್ಕೂ ಕೂಡ ಸಾಧ್ಯ ಇರೋದಿಲ್ಲ. ಅಂದರೆ ಖಂಡ ದಪ್ಪವಾಗಿದ್ದರೆ, ಹೊಟ್ಟೆ ದಪ್ಪವಾಗಿದ್ದರೆ ಬಲ ಹೆಚ್ಚು ಅಂತ ಹೇಳಿಬಿಟ್ಟು ಮಲ್ಲರೆಲ್ಲ ತಿಳ್ಕೊಂಡಿರ್ತಾರೆ. ಆದರೆ ಈಗ ನೋಡಿದ್ರೆ ಕೃಷ್ಣ ಒಬ್ಬ ಸುಮಧುರವಾದ ತರುಣಿಯ ಮೈ ಕಟ್ಟಿದ್ದ ಹಾಗಿರುತ್ತೆ ಅವನಿಗೆ. ಇದೇನಿದು ಅಂತ ಜನ ಎಲ್ಲ ನಿಬ್ಬೆರಗಾಗ್ತಾರೆ. ಸೋಮೇಶ್ವರನ ಹತ್ರಕ್ಕೆ ಕೃಷ್ಣ ಬರ್ತಾನೆ. ನಿನಗೆ ಯಾವ್ದು ಇಷ್ಟನಪ್ಪ, ನೀನು ಕೆಳಗೆ ಬೀಳಬೇಕು ಅಥವಾ ನಾನು ಕೆಳಗೆ ಬೀಳಬೇಕು ಅಂತ ಕೃಷ್ಣ ಕೇಳ್ತಾನೆ. ಆಗ ಸೋಮೇಶ್ವರ ಹೇಳ್ತಾನೆ, ಪ್ರಭು ನಿನ್ನ ಕೈಯಲ್ಲಿ ನಾನು ಸೋತ್ರೆ ನಾನೇ ಪುಣ್ಯವಂತ, ನಿನ್ನನ್ನು ನಾನು ಸೋಲ್ಸೋಂಗಾದರೆ ಅದು ನನ್ನ ಬಾಳಿನ ಮಹಾಮುಹೂರ್ತ ಇದು. ಜೊತೆಗೆ ನಾನು ಮೊದಲೇ ಯಾವುದನ್ನು ನಿರ್ಧಾರ ಮಾಡಿಕೊಂಡು ಮಲ್ಲಯುದ್ಧಕ್ಕೆ ಇಳಿಯೋದಿಲ್ಲ, ಹಾಗೆ ಯಾವತ್ತು ಮಾಡಿಕೂಡ್ದು ಅಂತ ನಾನು ನನ್ನ ಶಿಷ್ಯರಿಗೂ ಕೂಡ ಹೇಳಿದ್ದೀನಿ ಅಂಥೇಳಿ ಹೇಳ್ತಾನೆ. ಸರಿ, ನೀನು ಹೇಳಿದ ಸರಿ, ಮೊದಲು ತೀರ್ಮಾನ ಮಾಡಿಕೊಂಡು ಮಲ್ಲಯುದ್ಧ ಮಾಡಬಾರದು, ಅದು ಸರಿಯಾದ ಯುದ್ಧ ಆಗೋದಿಲ್ಲ. ನಮ್ಮ ಸಂಪ್ರದಾಯಗಳನ್ನು ನಾವು ಪ್ರಾಮಾಣಿಕವಾಗಿ ನಡೆಸಬೇಕು. ನಿನ್ನ ಕೈಲಾಗದ ಹಾಗೆ ನೀನು ಮಾಡು, ನನ್ನ ಕೈಲಾಗಿದ್ದು ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕೃಷ್ಣ ಕುಸ್ತಿಯ ತಗ್ಗಿಗೆ ಧುಮುಕ್ತಾನೆ. ಸೋಮೇಶ್ವರ ಮತ್ತು ಕೃಷ್ಣ ಇಬ್ಬರು ಒಂದುಗಳಿಗೆ ಇಷ್ಟದೇವತೆಯ ಪ್ರಾರ್ಥನೆಯನ್ನು ಮಾಡಿಕೊಳ್ತಾರೆ. ಕುಸ್ತಿ ಕಣದಲ್ಲಿ ಚೆಲ್ಲಿದ್ದ ಆ ಹೂವಿನ ಪರಿಮಳ ಮಿಶ್ರಿತವಾದ ಮಣ್ಣಿನ ಪುಡಿಯನ್ನು ತಗೊಂಡು ಅಂಗೈಗಳಿಗೆ ಚೆನ್ನಾಗಿ ಉಜ್ಜಿಕೊಳ್ತಾರೆ. ಸ್ಪರ್ಧೆಯನ್ನು ಪ್ರಾರಂಭ ಮಾಡ್ತಾರೆ. ಒಬ್ಬರನ್ನ ಒಬ್ಬರು ಹಿಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾರೆ. ಬೇಗನೆ ಸೋಮೇಶ್ವರನ ಭ್ರಾಂತಿ ಬಯಲಾಗುತ್ತೆ. ಅಂದರೆ ಸುಮಾರು 16 ವಯಸ್ಸಲ್ಲೇ ಇಬ್ಬರು ಜಟ್ಟಿಗಳನ್ನು, ಅಂದರೆ ಕಂಸ ಚಾಣೂರರನ್ನು ಹೇಗೆ ಕೊಂದ ಕೃಷ್ಣ ಅನ್ನೋದು ಅವನಿಗೆ ಅರ್ಥ ಆಗುತ್ತೆ. ಏಕೆಂದರೆ ಇವನು ಮಾಡೋ ಯಾವುದೇ ಒಂದು ಪಟ್ಟನ್ನು ಮೊದಲೇ ಊಹಿಸ್ಕೊಂಡು ಕೃಷ್ಣ ಅದಕ್ಕೆ ಪ್ರತಿಪಟ್ಟನ್ನು ಹಾಕ್ತಾ ಇರ್ತಾನೆ. ಕೃಷ್ಣನನ್ನು ಬೀಳಿಸಬೇಕು ಅಂತ ಅವನು ಏನು ಉಪಾಯ ಮಾಡಿದ್ರೂ ಅದು ಸಾಧ್ಯ ಆಗೋದಿಲ್ಲ. ಸುತ್ತ ನಿಂತಿದ್ದ ಎಲ್ಲ ಜಟ್ಟಿಗಳು ನೋಡ್ತಾರೆ, ಇದೇನಿದು ಈ ಥರದ ಲಾಘವ ಮನುಷ್ಯರಿಗೆ ಮಾತ್ರಗೂ ಮೀರಿದ್ದು, ಸೋಮೇಶ್ವರನ ಹಿಡಿತಕ್ಕೆ ಅವನು ಸಿಗ್ತಾನೆ ಇಲ್ವಲ್ಲ ಅಂಥೇಳಿ ಎಲ್ಲರೂ ಅಂದ್ಕೊಳ್ತಾರೆ. ಸೋಮೇಶ್ವರ ಅಂದರೆ ಅವನು ಜಟ್ಟಿಗಳಲ್ಲೇ ಪರಮಶ್ರೇಷ್ಠ ಅಂತ ಹೆಸರಾದವನು. ಅವನಿಗೂ ಕೂಡ ಕೃಷ್ಣನನ್ನು ಹಿಡಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸ್ಪರ್ಧಿಗಳು ಒಬ್ಬರ ಪಟ್ಟಿಗೆ ಇನ್ನೊಬ್ಬರು ಸಿಗ್ತಾರೆ ಅಂತ ನೋಡೋರ್ಗೆ ಅನ್ನಿಸ್ತಿರುತ್ತೆ, ಆದರೆ ಇಬ್ಬರ ಕೈಯಲ್ಲೂ ಅದು ಆಗ್ತಾ ಇರೋದಿಲ್ಲ. ಸೋಮೇಶ್ವರನನ್ನು ಬಗ್ಸೋಕ್ಕೆ ಕೃಷ್ಣನಿಗೂ ಆಗೋದಿಲ್ಲ, ಕೃಷ್ಣನನ್ನು ಬಗ್ಸೋಕ್ಕೆ ಸೋಮೇಶ್ವರನಿಗೂ ಆಗಲ್ಲ.
ಆದರೆ ಕ್ಷಣ ಕ್ಷಣ ಕಳೀತಾ ಕಳೀತಾ ಕೃಷ್ಣ ಮಿಂಚಿನ ವೇಗದಲ್ಲಿ ತಿರುಗ್ತಾ ಇರ್ತಾನೆ. ಅವನ ಜೊತೆಗೆ ತಿರುಗೋದು ಸೋಮೇಶ್ವರನಿಗೆ ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ, ಉಸಿರು ಕಟ್ಟಿದಾಗ ಆಗ್ತಾ ಇರುತ್ತೆ, ಕಣ್ಣು ಕೂಡ ಮಂಜಾಗ್ತಾ ಇರುತ್ತೆ. ಏಕೆಂದರೆ ಅವನ ಮೈ ಭಾರವಾದದ್ದು ಮತ್ತು ಸ್ಥೂಲವಾದದ್ದು, ಆದರೆ ಕೃಷ್ಣಂದು ಹಗುರವಾದದ್ದು ಮತ್ತು ಬಳಕೋ ಮೈ, ಜೊತೆಗೆ ಅವನ ಚಳಕ ಕೂಡ ಅತಿ ವೇಗದ್ದು. ಸರಿ, ತಮ್ಮ ಮುಖಂಡ ಸೋಮೇಶ್ವರನಿಗೆ ದಣವಾಗ್ತಾ ಇರೋದು ಎಲ್ರಿಗೂ ಗೊತ್ತಾಗುತ್ತೆ. ತನ್ನ ವಿರೋಧಿಯ ನಡುವಿನ ಸುತ್ತ ತನ್ನ ತೋಳನ್ನು ಹಾಕಿ ಕುಶಲತೆಯಿಂದ ಉಪಾಯದಿಂದ ಗೆಲ್ಲಬೇಕು ಅಂತ ಅವನು ಪ್ರಯಾಸಪಟ್ಟು ನಿರ್ಧಾರ ಮಾಡಿಕೊಳ್ತಾನೆ. ಆದರೆ ಪ್ರತಿ ಸಲ ಕೂಡ ಅವನಿಗೆ ಸೋಲಾಗ್ತಾ ಇರುತ್ತೆ. ಕೊನೆಗೆ ಒಂದು ವಿಶೇಷವಾದ ಪಟ್ಟನ್ನು ಉಪಯೋಗಿಸ್ತಾನೆ. ಅನಿರೀಕ್ಷಿತ ಲಾಘವದಿಂದ ವೇಗವಾಗಿ ಕೃಷ್ಣ ಅವನ ಹಿಡಿತವನ್ನು ತಪ್ಪಿಸ್ಕೊಳ್ತಾನೆ. ಅದರಿಂದ ಈ ಜಟ್ಟಿ ಮುಗ್ಗರಿಸ್ತಾನೆ. ಈ ಸಮಯಕ್ಕೆ ಕಾಯ್ತಿದ್ದ ಕೃಷ್ಣ ಅವನ ಭುಜಗಳನ್ನು ವೇಗವಾಗಿ ಉಪಯೋಗಿಸಿ ತನ್ನ ಎದುರಾಳಿಯನ್ನು ನೆಲಕ್ಕೆ ಕೆಡುತ್ತಾನೆ. ಅವನ ಬೆನ್ನು ಮಣ್ಣಾಗುತ್ತೆ. ಇವನ ಈ ಅಪ್ರತಿಮ ಸಾಹಸವನ್ನು ನೋಡಿ ಎಲ್ಲರೂ ಕೈ ಚಪ್ಪಾಳೆಯನ್ನು ತಟ್ತಾರೆ. ಕೃಷ್ಣ ಕುಸ್ತಿಯ ಕಣದಿಂದ ಹೊರಗೆ ಬರ್ತಾನೆ. ಸೋಮೇಶ್ವರನು ಹೊರಗೆ ಬಂದು ಕೃಷ್ಣನ ಮುಂದೆ ಅಡ್ಡ ಬೀಳ್ತಾನೆ. ಪ್ರಭು, ನೀನು ಕಂಸ ಚಾಣೂರರನ್ನು ಅಷ್ಟು ಸುಲಭವಾಗಿ ಹೇಗೆ ಸೋಲಿಸ್ದೆ ಅಂತ ಈಗ ಗೊತ್ತಾಯಿತು. ನಿನ್ನ ಮಲ್ಲವಿದ್ಯೆಯನ್ನು ನನಗೆ ಹೇಳ್ಕೊಡು ಅಂತ ಕೇಳ್ತಾನೆ. ನಾನೇನು ಹೇಳ್ಕೊಡ್ಲಪ್ಪ, ನೀನೇ ಆ ವಿದ್ಯೆಗೆ ದೇವತೆ ಇದ್ದ ಹಾಗೆ ಇದೆಯಾ, ಆಯಿತು, ಇನ್ನೊಂದು ದಿವಸ ಯಾವತ್ತಾದರೂ ಆ ವಿಷಯವನ್ನು ಮಾತಾಡೋಣ ಅಂತ ಹೇಳಿ ಉಳಿದ ಮಲ್ಲರನ್ನು ಪಕ್ಕಕ್ಕೆ ಸರಿಸಿ ಬಲಿಯನ ಗುಡಿಸಲಿನೊಳಗೆ ಬರ್ತಾನೆ. ಭೀಮನು ಅವನ ಹಿಂದೆ ಬರ್ತಾನೆ. ಕೃಷ್ಣ ತನ್ನ ನಿಜ ಸ್ವರೂಪನ, ಅಂದರೆ ತನ್ನ ಸಾಮಾನ್ಯ ಉಡುಪನ್ನು ತೊಡ್ತಾನೆ. ಆಗ ಭೀಮ ಹೇಳ್ತಾನೆ, ಕೃಷ್ಣ ನೀನು ಮುಂದಿರೋ ಇನ್ನೊಂದು ಕೊಠಡಿಗೆ ಹೋಗು, ಅಲ್ಲಿ ಒಬ್ಬ ಹೆಂಗಸು ನಿನ್ನ ಜೊತೆ ಏಕಾಂತವಾಗಿ ಮಾತಾಡಬೇಕಂತೆ ಕಾಯ್ತಾ ಇದ್ದಾಳೆ ಅಂಥೇಳಿ ಹೇಳ್ತಾನೆ. ಕೃಷ್ಣ ಅದನ್ನು ನೋಡಿ ನಗ್ತಾನೆ. ಈಗ ಅರ್ಥ ಆಯಿತು ನನಗೆ, ಇವತ್ತು ರಾತ್ರಿ ನೀನು ನನ್ನನ್ನು ಇಲ್ಲಿಗೆ ಕರ್ಕೊಂಡು ಬಂದಿದ್ದೀಯ ಅಂತ ಗೊತ್ತಾಯಿತು, ಏನೋ ಒಂದು ತಂತ್ರ ಮಾಡಿದ್ಯಾ ನೀನು ಅಂಥೇಳಿ ಹೇಳ್ತಾನೆ. ಇಲ್ಲ ಇಲ್ಲ, ನೀನು ಒಳಗಡೆ ಹೋಗು, ಈಗ ಇಷ್ಟು ಹೊತ್ತು ಮಲ್ಲರನ್ನ ಸಂತೋಷ ಪಡಿಸ್ದೆ, ಈಗ ನಾನು ಒಳಗಡೆ ಹೋಗ್ಬಿಟ್ಟು ಅಲ್ಲಿ ಕಾದಿರೋ ಒಬ್ಬ ಹೆಣ್ಣು ಮಗಳ ಮನಸ್ಸನ್ನು ಸಂತೋಷಪಡಿಸು ಅಂತೇಳಿ ಹೇಳ್ತಾನೆ. ಕೊಠಡಿ ಒಳಕ್ಕೆ ಹೋಗ್ತಾ ಕೃಷ್ಣ ಅರ್ಥವತ್ತಾಗಿ ನಗ್ತಾನೆ. ಅಲ್ಲಿರೋದು ಜಲಂಧರೇನಾ ಅಂತ ಕೇಳ್ತಾನೆ. ನಂಗೆ ಗೊತ್ತಿಲ್ಲ, ನೀನೇ ಹೋಗ್ಬಿಟ್ಟು ನೋಡು ಅಂದ್ಬಿಟ್ಟು ಭೀಮ ಕೃಷ್ಣನನ್ನು ಆ ಕೋಣೆ ಒಳಗಡೆಗೆ ತಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.